ಬಳ್ಳೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಕೇಬಲ್ ಮಂಜು ರಾಜೀನಾಮೆ, ವಸಂತ್ ರೆಡ್ಡಿರವರು ಅವಿರೋಧ ಆಯ್ಕೆ. ಆನೇಕಲ್ ತಾಲೂಕು ಬಳ್ಳೂರು ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ವಸಂತ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿ ಕೇಬಲ್ ಮಂಜು ರವರು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದರು. ಇಂದು ನಡೆದ ಚುನಾವಣೆಯಲ್ಲಿ ಸರ್ವ ಸದಸ್ಯರು ವಸಂತ್ ರವರನ್ನ ನೂತನ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆ ಮಾಡಿದರು. ನೂತನ ಉಪಾಧ್ಯಕ್ಷರಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮನೋದೇವಿ ಗಣೇಶ್ ಸೇರಿದಂತೆ ಪಂಚಾಯಿತಿ ಸದಸ್ಯರು ಸಿಹಿ ತಿನಿಸಿ ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ ನೂತನ ಉಪಾಧ್ಯಕ್ಷ ಬಳ್ಳೂರು ವಸಂತ್ ಅವರು, ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಧನ್ಯವಾದ ಅರ್ಪಿಸಿದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವು ಸಮಸ್ಯೆಗಳಿದ್ದು ಅವುಗಳ ಬಗ್ಗೆ ಗಮನಹರಿಸಿ ಎಲ್ಲ ಸದಸ್ಯರ ಒಮ್ಮತದೊಂದಿಗೆ ಗ್ರಾಮ ಪಂಚಾಯಿತಿಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸುವುದಾಗಿ ಭರವಸೆ ನೀಡಿದರು. ಗ್ರೇಟರ್ ಬೆಂಗಳೂರು ಬಗ್ಗೆ ವಿರೋಧ ವ್ಯಕ್ತಪಡಿಸಿದ ಅವರು, ಗ್ರಾಮ ಪಂಚಾಯಿತಿಗಳನ್ನು ಏಕಾಏಕಿ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ತಂದರೆ ಬೆಳವಣಿಗೆ ಕುಂಠಿತವಾಗುತ್ತದೆ. ಜೊತೆಗೆ ಸ್ಥಳೀಯ ಯುವಕರು ಚುನಾವಣೆಗೆ ಸ್ಪರ್ಧೆ ಮಾಡಲು ಕಷ್ಟವಾಗುತ್ತದೆ ಎಂದು ಈ ನಿಟ್ಟಿನಲ್ಲಿ ಗ್ರೇಟರ್ ಬೆಂಗಳೂರು ಬಗ್ಗೆ ನನ್ನ ವೈಯಕ್ತಿಕವಾಗಿ ವಿರೋಧವಿದೆ ಎಂದು ವಸಂತ್ರವರು ಇದೇ ವೇಳೆ ತಿಳಿಸಿದರು. ಇನ್ನು ಇದೇ ವೇಳೆ ಅಭಿಮಾನಿಗಳು, ಗ್ರಾಮಸ್ಥರು ಸಿಹಿ ತಿನಿಸಿ, ಪಟಾಕಿ ಹಚ್ಚಿ, ಹಾರ ಹಾಕಿ ಸನ್ಮಾನ ಮಾಡಿ ಗೌರವಿಸಿದರು.
ನನ್ನ ನನ್ನ ಮೇಲೆ ನಂಬಿಕೆ ಇಟ್ಟು, ವಿಶ್ವಾಸವನ್ನಿಟ್ಟು ಬಳ್ಳೂರಿನ ಇಪ್ಪತ್ತೆರಡು ಸದಸ್ಯರು ಹಾಗೂ ನನ್ನೆಲ್ಲ ಯುವಕ ಮಿತ್ರರು, ಹಿರಿಯರು, ಅಕ್ಕ ತಂಗಿರು ಎಲ್ಲರೂ ಸಹ ಒಂದು ಸಹಕಾರವನ್ನು ಕೊಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಆ ಒಂದು ಏನು ನಮಗೆ ಅಭ್ಯರ್ಥಿಯನ್ನಾಗಿ ಇವತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಕುಳಿಸಿದ್ದಾರೆ. ಆ ಒಂದು ಹುದ್ದೆಗೆ ನಾನು ಚ್ಯುತಿ ಬರದಾಗೆ ಎಲ್ಲ ರೀತಿಯಲ್ಲೂ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತೇನೆ. ಶ್ರದ್ಧಾಪೂರ್ವಕವಾಗಿ ಕೆಲಸವನ್ನು ಮಾಡ್ತೀನಿ, ಭೇದ ಭಾವ ಇಲ್ಲದ ಕೆಲಸ ಮಾಡ್ತೀನಿ. ನನ್ನ ಕೈಯಲ್ಲಿ ಆಗಿದ್ದ ಮಟ್ಟಕ್ಕೆ ಮೂರು ತಿಂಗಳು ನಾಲ್ಕು ತಿಂಗಳು ಅಧಿಕಾರ ಇದೆ. ಆ ನಾಲ್ಕು ತಿಂಗಳೊಳಗಡೆ ಕೆಲವೆಲ್ಲ ಸಾಧನೆಗಳನ್ನು ಮಾಡಿ ಒಂದು ನನ್ನ ಅಧಿಕಾರ ಅವಧಿಗೆ ಅಂತ್ಯವನ್ನು ಆಡಲಿಕ್ಕೆ ನಾನು ಬಯಸ್ತೇನೆ. ಜನರಿಗೆ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳೋಕ್ಕೆ ನಾನು ನಿಮ್ಮ ವಾಹಿನಿಯ ಸಹಕಾರವನ್ನು ನಾನು ಕೋರಲಿಕ್ಕೆ ಇಚ್ಛೆ ಪಡ್ತೇನೆ
ಸರ್, ಗ್ರೇಟರ್ ಬೆಂಗಳೂರು ಎಲ್ಲ ಒಂದು ಕಡೆ ಆಗ್ತಿರೋದು, ಮ್, ನಿಮ್ಮ ರಿಯಾಕ್ಷನ್?
ಸರ್. ಆದರೆ ನಮಗೆ ನಮ್ಮಂಥ ಸರ್, ನಾವು ಯಾರೋ ಒಬ್ಬರೋ ಇಬ್ಬರು ಎಲೆಕ್ಷನ್ ನಿಲ್ತಾರೆ ಗ್ರೇಟರ್ ಬೆಂಗಳೂರು. ಆದರೆ ನನ್ನ ಅನಿಸಿಕೆ ಪಂಚಾಯಿತಿಯಾಗಿ ಇದ್ದರೆ ಏನು ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಅದ್ರ ಪ್ರಕಾರವಾಗಿ ಸಣ್ಣ ಸಮುದಾಯದವರು ಸಹ ಒಂದು ಪಂಚಾಯಿತಿ ಸದಸ್ಯರಾಗ್ಬೋದು. ಈ ಒಂದು ಬ ಭಾರತ ಭಾರತದ ಪ್ರಜಾಪ್ರಭುತ್ವದಲ್ಲಿ ಒಂದೇ ಇರೋದು. ಅದರಿಂದ ಗ್ರೇಟರ್ ಬೆಂಗಳೂರಿಗಿಂತ ಪಂಚಾಯಿತಿನೇ ಇದ್ದರೆ ತುಂಬ ಅನುಕೂಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಗ್ರೇಟರ್ ಬೆಂಗಳೂರಲ್ಲಿ ಒಬ್ಬ ಸದಸ್ಯರು ಇರ್ತಾರೆ, ಅವರು ಈಗ ಇಲ್ಲಿ ಒಂದು ಊರಲ್ಲಿ ಹನ್ನೆರಡು ಜನ ಸದಸ್ಯರಿರ್ತಾರೆ, ಕೇಳೋಕ್ಕೆ ಕೆಲಸ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಒಬ್ಬ ಬಿ ಬಿ ಎಂ ಪಿ ಕಾರ್ಪೊರೇಟರ್ನ ನಾವು ಬೊಮ್ಮನಹಳ್ಳಿಲಿ ಹೋಗಿ ಇಟ್ಕೊಂಡ್ಬರ್ಬೇಕು, ಒಬ್ಬ ಆಫೀಸರ್ನ ಬೊಮ್ಮನಹಳ್ಳಿಲಿ ಇಟ್ಕೊಂಡ್ಬರ್ಬೇಕು. ಇವತ್ತು ಆಫೀಸರ್ ನಮ್ಮೂರಿಗೆ ಬರ್ತಾ ಇದ್ದಾರೆ, ಇದೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ. ಇದು ನನ್ನ ವೈಯಕ್ತಿಕ ಅನಿಸಿಕೆ. ಇದ್ರೆ ಸ್ವಲ್ಪ ಸಣ್ಣ ಸಮುದಾಯದವರು ಸಹ ಒಬ್ಬ ಸದಸ್ಯರಾಗಿ ಅಧ್ಯಕ್ಷರಾಗಿರೋಂಥ ಉದಾಹರಣೆಗಳು ನೂರಾರಿದೆ. ಅದಕ್ಕೆಲ್ಲ ಒಂದು ರೀತಿ ಖುಷಿ ಆಗುತ್ತೆ. ಆದ್ರಿಂದ ನನ್ನ ಅನಿಸಿಕೆ ಪಂಚಾಯಿತಿಯಾಗಿ ಮುಂದುವರೆದ್ರೆ ತುಂಬಾ ಒಳ್ಳೆಯದು ಅಂತ.
ಆದ್ರೆ ಬಿಜೆಪಿ ಅವರು ಡಬಲ್ ಸ್ಟ್ಯಾಂಡರ್ಡ್. ಒಂದ್ ಕಡೆ ಏನು ಗ್ರೇಟರ್ ಬೆಂಗಳೂರಿನ ನಿಮ್ ನಾಯಕರುಗಳೇ ಸ್ವಾಗತ ಮಾಡ್ತಾರೆ, ನೀವುಗಳು ವಿರೋಧ ಮಾಡ್ತೀರಾ, ಯಾಕೆ ಈ ಡಬಲ್ ಸ್ಟ್ಯಾಂಡರ್ಡ್ ಸರ್?
ನಾನು ವಿರೋಧ ಮಾಡ್ತಾ ಇಲ್ಲ, ಆದರೆ ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ. ಸರ್ಕಾರ ನಿರ್ಣಯಕ್ಕೆ ನಾವೆಲ್ಲರೂ ತಲೆಬಾಗಬೇಕಾಗುತ್ತೆ. ಯಾಕಂದ್ರೆ ಸರ್ಕಾರ ಏನ್ ನಿರ್ಣಯ ತೆಗೆ ತೆಗೆದುಕೊಳ್ಳುತ್ತೆ ಅದಕ್ಕೆ ಪಂಚಾಯಿತಿ ಸಹ ಬದ್ಧವಾಗಿರುತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರ ಏನೇ ತಗೊಳ್ಳಿ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸಣ್ಣ ಪುಟ್ಟ ಸಮುದಾಯಕ್ಕೂ ಒಂದು ಅವಕಾಶ ಸಿಗುವಂತ ಒಂದು ಏನಾದ್ರೂ ಇದ್ರೆ ಅದು ಪಂಚಾಯತಿಗಳಿಂದ ಮಾತ್ರ ಸಾಧ್ಯ. ನೀವು ಪತ್ರಕರ್ತರೆಲ್ಲ ನೋಡಿದ್ದೀರಾ, ಸಣ್ಣ ಸಮುದಾಯದ ಅಧ್ಯಕ್ಷರುಗಳಾಗಿದ್ದಾರೆ, ಬಿ ಬಿ ಎಂ ಪಿ ಕಾರ್ಪೊರೇಟರ್ಗಳಾಗಿದ್ದಾರೆ, ಬಟ್ ಎಲ್ಲರಿಗೂ ಅವಕಾಶ ಸಿಗಲ್ಲ. ಪಂಚಾಯತಿಲಿ ಹದಿನೈದು ಹನ್ನೆರಡರಿಂದ ಇಪ್ಪತ್ತು ಜನ ಇಪ್ಪತ್ತೈದು ಜನ ಮೆಂಬರ್ಸ್ ಆಗ್ಬೋದು. ಕಾರ್ಪೊರೇಟರ್ ಆದ್ರೆ ಒಂದೇ ಮೆಂಬರ್ ಇಪ್ಪತ್ತೈದು ಸಾವಿರಕ್ಕೆ.
ಸರ್, ಇದನ್ನೇ ಗಟ್ಟಿಯಾಗಿ ಹೇಳ್ಬೋದಲ್ವಾ, ಎಲ್ಲಾ ಕಡೆನೂ ಹೇಳ್ಬೋದು.
ಮತ್ತೆ ಏನಂತಂದ್ರೆ ಇದು ಬೆಂಗಳೂರು ಹೊರವಲಯದಲ್ಲಿರ್ತಕ್ಕಂಥದ್ದು, ಗಡಿ ಭಾಗದಲ್ಲಿ ಇರ್ತಕ್ಕಂಥದ್ದು, ಅದರ ಅವಶ್ಯಕತೆ ನಮ್ಗಿಲ್ಲ ಅಂತಾನೆ ಹೇಳ್ಬೋದಲ್ಲ, ತಪ್ಪೇನಿಲ್ಲ ಅಲ್ಲ
ಸರ್? ನಾವು ನಾವು ನಮ್ಮ ಭಾಗದಲ್ಲಿ ಮೀಟಿಂಗ್ ಮಾಡಿದಾಗ ನಾವು ಘಂಟಾಘೋಷವಾಗಿ ಸುಮಾರು ಹನ್ನೆರಡರಿಂದ ಹದಿಮೂರು ಪಂಚಾಯತಿಯವರು ಹೇಳಿದೀವಿ, ನಮಗೆ ಪಂಚಾಯತಿನ ಇರಲಿ ಅಂತೇಳಿ ನಾವು ಹೇಳಿದೀವಿ ಆಲ್ರೆಡಿ. ನಮ್ಮ ಹೈಕಮಾಂಡ್ಗೆ ನಮ್ಮನ್ನ ಕರೆದು ಮೀಟಿಂಗ್ ಮಾಡಿದಾಗ ನಮ್ದ ಒಂದು ಪಕ್ಷದ ಸಭೆಗಳಲ್ಲಿ ನಾವು ಯಾರಿಗೆ ಮನವರಿಕೆ ಮಾಡಬೇಕು ಅವ್ರಿಗೆಲ್ಲ ಮನವರಿಕೆ ಮಾಡಿಕೊಟ್ಟಿದ್ದೀವಿ ಸರ್.
ಸರ್? ಇಲ್ಲಿನ ಸವಾಲುಗಳನ್ನ ಹೇಗೆ ಸ್ವೀಕರಿಸ್ತೀರಾ ಮತ್ತೆ ಅವುಗಳನ್ನ ಹೇಗೆ ನಿಭಾಯಿಸ್ತೀರಾ?
ಸರ್, ಇಲ್ಲಿ ಸವಾಲುಗಳು ತುಂಬಾನು ಇದೆ. ಆದರೆ ಅದೇ ರೀತಿಯಾಗಿ ಹಿಂದೆ ಬಂದಂಥವರೆಲ್ಲ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರು ಕೊಟ್ಟ ದಾರಿನಲ್ಲಿ ನಾವು ಹೋಗ್ತಾ ಇದ್ದೀವಿ ಸರ್. ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ನಾವೇನೋ ಹೊಸದಾಗಿ ಏನೋ ಮಾಡ್ತೀವಿ ಅನ್ನೋ ಬದಲು ಜನರಿಗೆ ಒಳ್ಳೇದನ್ನ ಸಣ್ಣ ಪುಟ್ಟದಾಗಾದ್ರೂ ಮಾಡಬೇಕು ಅನ್ನೋದು ನನ್ನ ಇಚ್ಛೆ sir.
Okay, thank you. Okay.
ಇಂದು ಬಹಳ ವಿಶೇಷವಾಗಿ ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ನನ್ನ ಆತ್ಮೀಯರು, ನನ್ನ ದೋಸ್ತುಗಳಾದಂಥ ಶ್ರೀಯುತ ವಸಂತ್ರವರು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ನಮ್ಮ ಪಂಚಾಯಿತಿ ಮತ್ತು ಊರಿನ ಮುಖಂಡರು, ನಮ್ಮ ಇಡೀ ಪಂಚಾಯಿತಿಯ ಮುಖಂಡರುಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅವರು ಒಳ್ಳೆ ರೀತಿಯ ಕೆಲಸಗಳನ್ನು ಮಾಡಲಿ, ಜನರ ಬಳಿ ಏನು ನಮ್ಮ ಮತದಾರರಿದ್ದಾರೆ, ನಮ್ಮ ಜನರಿದ್ದಾರೆ, ಅವರ ಬಳಿ ಹೋಗಿ ಅವರಿಗೆ ಆತ್ಮೀಯವಾಗಿ ಅವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಅನುವು ಮಾಡಲಿ, ಅವರು ಹೆಚ್ಚಿನ ರೀತಿ ಕೆಲಸವನ್ನು ಮಾಡಲಿ ಅಂತೇಳಿ ಅವ್ರನ್ನ ಕೇಳ್ಕೊಳ್ತಾ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.